ಡಿಫ್ರೆಂಟ್ ಅಂದರೆ ನಮಗೆ ನಿರ್ದೇಶಕರಾಗಿ ಉಪೇಂದ್ರ ಅವರು ಹೇಗೆ ನೆನಪಾಗ್ತಾರೋ, ಫೈಟ್ ಮಾಸ್ಟರ್ ಆಗಿ ಡಿಫ್ರೆಂಟ್ ಅಂದ ತಕ್ಷಣ ನೆನಪಾಗೋದು ಡಿಫ್ರೆಂಟ್ ಡ್ಯಾನಿ ಅವರು. ಈಗ ನಿಮ್ಮ ಸ್ಥಿತಿ ಗತಿ ಹೇಗಿದೆ ಚಿತ್ರರಂಗದಲ್ಲಿ ಅಂತ?
ಇಲ್ಲ ಸರ್, ಆರಾಮಾಗಿದ್ದೀನಿ.
ಓಕೆ.
ಅದು ನಾನೇ ಥಿಂಕ್ ಮಾಡಿದ್ದು ಡಿಫ್ರೆಂಟ್ ಡ್ಯಾನಿ ಅಂತ ಇಟ್ಕೊಳ್ಳೋಣ ಅಂತ. ಯಾಕಂದ್ರೆ ನಾನು ಕಂಪೋಸಿಂಗ್ ಒಂಥರ ಡಿಫ್ರೆಂಟಾಗಿ ತೋರಿಸೋಣ ಅಂತ. ಆಗ ಎಲ್ಲೂ ಕಟ್ ಶಾಟ್ ಇಲ್ಲ, ಅದು ರೈನ್ ಎಫೆಕ್ಟ್, ರೈನ್ ಬೀಳ್ತಾ ಇರ್ತದೆ, ಅದರಲ್ಲಿ ತುಂಬಾ ರಿಸ್ಕ್ ಇತ್ತು. ಅದೊಂದು ತುಂಬ ಚಾಲೆಂಜಿಂಗ್ ಆಗಿತ್ತು. ಬೆಂಕಿ ಫೈಟ್ಸು ತುಂಬ ಡೇಂಜರ್. ಯಾಕಂದರೆ ಕನ್ನಡದಲ್ಲಿ ಫಸ್ಟು ಬೆಂಕಿ ಫೈಟನ್ನ ಕಂಪೋಸ್ ಮಾಡಿದ್ದು ಅಂದರೆ ನಾನೇ ಅಂತ ಎಲ್ಲ ಹೇಳ್ತಾರೆ. ಸುದೀಪ್ ಸಾರು ತುಂಬ ಸಪೋರ್ಟ್ ಮಾಡಿದ್ರು ನನಗೆ. ಪುನೀತ್ ಸಾರು ಅಷ್ಟೇ, ಬಿಂದಾಸ್ ಮಾಡುವಾಗೆಲ್ಲ ಅವರು, ನಾನು ಜಿಮ್ ಫೈಟ್ ಮಾಡುವಾಗೆಲ್ಲ ಅವರು ಏನಣ್ಣ ಇಷ್ಟು ಚೆನ್ನಾಗಿ ಕಂಪೋಸ್ ಮಾಡ್ತೀರಾ, ತುಂಬ ಚೆನ್ನಾಗಿದೆ ಅಂತ. ಅದರಲ್ಲಿ 113 ಜನ ಸತ್ತೋಗಿದ್ದಾರೆ. ನಾನು ಜಂಪ್ ಮಾಡಿದೆ, ಜಂಪ್ ಮಾಡಿ ಸುಮಾರು ಹೊತ್ತು ನೀರೊಳಗಡೆನೇ ಇದ್ದೆ. ಆಗ ಶಿವಣ್ಣ ಅವರು ಅದನ್ನು ನೋಡ್ಬಿಟ್ಟು, ಏನಮ್ಮ ಅಲ್ಲಿ ಹಂಗೆ ಸುರುಳಿಗಳೆಲ್ಲ ಉಗ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ, ಬರ್ನಿಲ್ಲ, ನೀರು ಒಳಗಡೆನೆ ಹೊಟ್ಟೋಯ್ತು ಅದು ಸುರುಳಿಗೆ ಕೊಚ್ಕೊಂಡು.
ಬರಲಿಲ್ಲ,
ತುಂಬ ಏಟ್ ಬಿದ್ದಿದ್ದು ಮತ್ತು ತುಂಬಾನೇ ನಾನು ಲೈಫಲ್ಲಿ ಮರೆಯೋಕ್ಕಾಗದಿದ್ದು ಅಂದ್ರೆ ಆಲುಂಡ ತವರು.
ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Daily ಮಾಧ್ಯಮ. ನಾನು ಅಶೋಕ್ ದಾವಣಗೆರೆ. ಕಳೆದ ಹಲವಾರು ದಿನಗಳಿಂದ ನೀವು ನಮ್ಮ ಚಾನೆಲ್ನಲ್ಲಿ ಅನೇಕ ಸಂದರ್ಶನಗಳನ್ನು ನೋಡಿದಿರಿ, ಮೆಚ್ಚಿದಿರಿ, ಸಲಹೆ ಸಹಕಾರಗಳು ನಿಮ್ಮಿಂದ ಸಿಗ್ತಾ ಇದೆ. ಸೊ Daily ಮಾಧ್ಯಮದ ಬಗ್ಗೆ ನಿಮ್ಮ ಕಡೆಯಿಂದ ಬರ್ತಾ ಇರುವಂತಹ ಇನ್ಪುಟ್ಟು ಮತ್ತು ಸಪೋರ್ಟು, ಬೆಂಬಲ ನಿಜಕ್ಕೂ ನಮಗೆ ಬಹಳ ಖುಷಿ ಕೊಡ್ತಾ ಇದೆ. ಹಾಗಾಗಿ ನಾವು ಇನ್ನೊಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು, ಚಿತ್ರರಂಗದಲ್ಲಿ ಕೆಲಸ ಮಾಡಿರುವಂಥವರು ಅನೇಕ ವಿಚಾರಗಳನ್ನು ನಿಮ್ಮ ಮುಂದೆ ಇಡಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಬಹಳ ವಿಶೇಷವಾದಂತಹ ವ್ಯಕ್ತಿಯೊಬ್ಬರನ್ನ ನಿಮಗೆ ನಮ್ಮ Daily ಮಾಧ್ಯಮದಲ್ಲಿ ಸಂದರ್ಶನ ಮಾಡ್ತಾ ಇದ್ದೀವಿ. ಈ ಹಿಂದೆ ಬೇರೆ ಬೇರೆ ಚಾನೆಲ್ಗಳಲ್ಲಿ ನಾನು ಅವ್ರನ್ನ ಮಾತಾಡಿಸಿದ್ದೆ. ಬಹಳ ಲಾಂಗ್ ಜರ್ನಿ ಅವ್ರದ್ದು. ಅವರು ಕನ್ನಡ ಚಿತ್ರರಂಗದಲ್ಲಿ ಡಿಫ್ರೆಂಟ್, ಎಸ್ ಡಿಫ್ರೆಂಟ್ ಅಂದರೆ ನಮಗೆ ನಿರ್ದೇಶಕರಾಗಿ ಉಪೇಂದ್ರ ಅವರು ಹೇಗೆ ನೆನಪಾಗ್ತಾರೋ, ಫೈಟ್ ಮಾಸ್ಟರ್ ಆಗಿ ಡಿಫ್ರೆಂಟ್ ಅಂದ ತಕ್ಷಣ ನೆನಪಾಗೋದು ಡಿಫ್ರೆಂಟ್ ಡ್ಯಾನಿ ಅವರು. ಸೊ ಸರಿಸುಮಾರು 700ಕ್ಕೂ ಅಧಿಕ ಸಿನಿಮಾಗಳಿಗೆ ಸ್ಟಂಟ್ ಮಾಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. 300ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಸ್ಟಂಟ್ ಮನ್ ಆಗಿ ಅವರು ಕೆಲಸ ಮಾಡಿದ್ರು. ಸರಿಸುಮಾರು 30 ವರ್ಷಗಳ ಸಿನಿ ಜರ್ನಿ. ನಾನು ಹೆಚ್ಚು ಇಂಟ್ರೊಡಕ್ಷನ್ ಕೊಡೋಕೆ ಹೋಗೋದಿಲ್ಲ, ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ ಸರ್. ಚೆನ್ನಾಗಿದ್ದೀನಿ ಸರ್.
ಬಹಳ ವರ್ಷ ಆಯಿತು ನಿಮ್ಮನ್ನು ಭೇಟಿ ಮಾಡಿ.
ಹೌದು ಸರ್.
ಅಪಾರ್ಟ್ ಫ್ರಮ್ this ಈಗ ಹೇಗಿದ್ದೀರಿ ಡಿಫ್ರೆಂಟ್ ಡ್ಯಾನಿ? ಈಗ ನಿಮ್ಮ ಸ್ಥಿತಿ ಗತಿ ಹೇಗಿದೆ ಚಿತ್ರರಂಗದಲ್ಲಿ ಅಂತ?
ಇಲ್ಲ ಸರ್, ಆರಾಮಾಗಿದ್ದೀನಿ.
ಓಕೆ.
ಆರಾಮಾಗಿದ್ದೀನಿ. ನಾನು ಬೇರೆ ಮಲಯಾಳಂ ಫಿಲಮ್ಮು ಮತ್ತು ಹೊಸ ಹೊಸಬ್ರದ್ದು ಅವೆಲ್ಲ ಸುಮಾರು ಸಿನಿಮಾಗಳನ್ನ ಎಲ್ಲೆಲ್ಲ ಮಾಡ್ತಾಯಿದ್ದೀನಿ. ಬಟ್ ನಾನೇ ಸ್ವಲ್ಪ ತುಂಬ ಅಂದರೆ ಫೈಟ್ ಅದು ಮಾಡ್ಬೇಕು ಇದು ಮಾಡಬೇಕು ಅನ್ನೋ ಥರ ಸ್ವಲ್ಪ ಇದಿಲ್ಲ.
ಹ್ಮ್ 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 ಓಕೆ.
ಯಾಕಂದರೆ ನಂದೇ ಆದದ್ದು ಒಂದು ಸ್ವಲ್ಪ ಡೈರೆಕ್ಷನ್ ಮಾಡಬೇಕು ಅನ್ನೋದೊಂದು ಸ್ವಲ್ಪ ಕೂತಿದ್ದೀನಿ.
ಹ್ಮ್ ಹೌದಾ?
ಆಗಿಂದನೂ ನಾನು ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅಂತ ಏನೋ ಕೆಲವೊಂದು ಅದೆಲ್ಲ ಸ್ವಲ್ಪ ಸ್ವಲ್ಪ ಕಾಲ ತಕ್ಕಂತೆ ಸ್ವಲ್ಪ ಸ್ವಲ್ಪ ಚೇಂಜ್ ಚೇಂಜ್ ಆಗ್ತಾ ಇರುತ್ತೆ, ಅದಾಗತ್ತೆ.
ಹ್ಮ್ ಹ್ಮ್ ಓಕೆ
ಅದ್ರಲ್ಲಿ ಸ್ವಲ್ಪ ಇದ್ದೀನಿ, ಬಟ್ ಇದನ್ನು ಮಾಡ್ತಾ ಇದ್ದೀನಿ, ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಡೈರೆಕ್ಷನ್ ಮಾಡಬೇಕು ಅಂತ ಪ್ಲ್ಯಾನ್ ಯಾವಾಗ ಶುರುವಾಗುತ್ತೆ, ಏನು ಪ್ಲಾನಿಂಗ್ಸ್?
ಎಸ್ ಎಸ್, ಅದು ಮಾತುಕತೆ ಆಗ್ತಾ ಇದೆ ಸರ್.
ಓಕೆ, ಈ ಡಿಫ್ರೆಂಟ್ ಅನ್ನೋ ಹೆಸರು ನಿಮ್ಮ ಜೊತೆಲೇ ಬಂದ್ಬಿಟ್ಟಿದೆ. ಕೆಲವರು ಭಾಳ ಅಪರೂಪ ಅದು, ಹೆಸರಿನ ಜೊತೆಲೇ ಡಿಫ್ರೆಂಟ್ ಅಂತ ಬರೋದು.
ಹೌದು,
ಡಿಫ್ರೆಂಟ್ ಅನ್ನೋ ಹೆಸರು ಯಾಕೆ, ಹೆಂಗೆ ಬಂದಿದ್ದು ಅಂತ ನನಗೊಂದು ಕುತೂಹಲ.
different danny ಅಂತ ಅಂದರೆ ಇವಾಗ ನಾನು ಆ್ಯಕ್ಚುಲಿ ಅದು ನಾನೇ ಥಿಂಕ್ ಮಾಡಿದ್ದು different danny ಅಂತ ಇಟ್ಕೊಳ್ಳೋಣ ಅಂತ. ಯಾಕಂದ್ರೆ ನಾನು ಕಂಪೋಸಿಂಗ್ ಒಂಥರ ಡಿಫ್ರೆಂಟಾಗಿ ತೋರಿಸೋಣ ಅಂತ. ಆಗ ಪ್ರೇಮ್ ಡೈರೆಕ್ಟರ್ ಅವ್ರಿಗೆ ಹೇಳಿದಾಗ ಚೆನ್ನಾಗಿದೆ ಮಾಸ್ಟರ್ ಇದು ಇಟ್ಕೊಳ್ಳಿ ಅಂದಾಗ, ಆಗ ನಂದು ಎಕ್ಸ್ಕ್ಯೂಸ್ ಮಿ ಫಿಲಮಿಂದನೇ different danny ಅಂತ ಬಂತು.
ಹ್ಮ್ ಹ್ಮ್
ಅದೇ ಥರ ನಾನು ಡಿಫ್ರೆಂಟಾಗಿ ಎಲ್ಲ ಥರ ಕಂಪೋಸಿಂಗ್ಗಳನ್ನ ಮಾಡಿದ್ದೀನಿ ಎಕ್ಸ್ಕ್ಯೂಸ್ ಮಿ ಅಲ್ಲಿ. ಅದೇ ಥರ ನಿಮ್ಮ ಮಾಧ್ಯಮದ ಪೇಪರ್ನವರೆಲ್ಲ ಡ್ಯಾನಿ ನಿಜವಾಗ್ಲೂ ಡಿಫ್ರೆಂಟೇ ಅಂದ್ಬಿಟ್ಟು ಎಲ್ಲ ಥರದಲ್ಲೂ ಬರೆದಿದ್ದಾರೆ.
ಓಕೆ.
ಅದೇ ಹೆಸರು different danny ಅನ್ನೋ ಥರ. ಆಮೇಲೆ ನಾನು ಯಾವುದೇ ಸಿನಿಮಾಗಳಾಗಲಿ ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ, ಎಲ್ಲ ಒಂಥರ ನ್ಯಾಚುರಲ್ ಆಗಿರುತ್ತೆ, ಒಂಥರ ಬೇರೆ ಬೇರೆ ಥರ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ ಕರೆಕ್ಟು. ಹ್ಮ್ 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 ಈ ಆಸಕ್ತಿ ಹೇಗೆ ಅಂತ ಫೈಟ್ ಬಗ್ಗೆ ತುಂಬ ಕಮ್ಮಿ, ಈ ಫೀಲ್ಡಿಗೆ ಬರೋರು ಭಾಳ ಕಮ್ಮಿ, ತುಂಬ ರಿಸ್ಕ್ ಜಾಸ್ತಿ ಇರುತ್ತೆ ಅಂತ ಅನ್ಕೊಂಡಿದ್ದ ಅಥವಾ ಏನು ಹೆಂಗಾಗಿದ್ದು ಹ್ಯಾಪನಿಂಗ್?
ಹೌದು ಹೌದು ಸರ್. ಯಾಕಂದರೆ ನಮ್ಮ ತಂದೆ ಆವಾಗ CID officer ಆಗಿದ್ರು. ನಮ್ಮ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದರು. ಅವ್ರು ಚಿಕ್ಕಂದ್ರಿಂದ ಸ್ವಲ್ಪ ವಾಕಿಂಗ್ಗೆ ಜಾಕಿಂಗ್ ಅದೆಲ್ಲ ಕರ್ಕೊಂಡು ಹೋಗ್ತಾ ಅವರಿಂದ ಮುಖಾಂತರ ಆಮೇಲೆ ಮನೆಯಲ್ಲೇ ಒಂದು ಚೈನ್ ಹಾಕಿದ್ರು, ಹಾಕ್ಬಿಟ್ಟು ಪಲ್ಟಿ ಎಲ್ಲ ಹೊಡಿಸ್ತಾಯಿದ್ರು. ನಾವು ಅಕ್ಕಪಕ್ಕ ಮನೆಯವ್ರು ಯಾವ್ದಾದ್ರು ಬಿಲ್ಡಿಂಗಲ್ಲಿ ಕಟ್ಟಾಗಿರೋ ಮನೆಗೇನೆ ಕಟ್ಟೋರು ಮರಳು ಗಿರಳು ಹಾಕಿದ್ರು, ಅಲ್ಲಿ ಹೋಗಿ ಡೈ ಹೊಡೆಯೋದು, ಅದೇ ಅಭ್ಯಾಸ ಮಾಡ್ಕೊಂಡು ಬಂದು ನಮ್ಮ ಸ್ಕೂಲ್ ಇದರಲ್ಲೆಲ್ಲ ಎಲ್ಲ ಲಾಂಗ್ ಜಂಪ್ ಹೈ ಜಂಪ್ ಎಲ್ಲ ಫಸ್ಟ್ ಫಸ್ಟ್ ಬರ್ತಾಯಿದ್ದು.
ಹ್ಮ್
ಅದೇ ಕಂಟಿನ್ಯೂ ಮಾಡ್ಕೊಂಡೋಗಿ ಅದೇ ಅಭ್ಯಾಸ ಆಗಿ ಹಂಗೆ ನಾವು ಫಿಲಮ್ಗೆ ಸೇರ್ಕೋಬೇಕಲ್ಲ ಅನ್ನೋದು ಒಂದು ಇದಿತ್ತು.
ಹ್ಮ್
ಹಂಗೆ ನಾನು ಫಿಲಮ್ ಇಂಡಸ್ಟ್ರಿಗೆ ಬಂದು ಫೈಟ್ರಾಗಿ 326 ಸಿನಿಮಾ ಮಾಡಿದ್ದೀನಿ.
ಓಕೆ, ಕರೆಕ್ಟು.
ಫೈಟ್ ಮಾಸ್ಟರಾಗಿ 730 ಸಿನಿಮಾ ಆಗಿದೆ.
700. ಹೆಚ್ಚು ಕಮ್ಮಿ 1100 ಸಿನಿಮಾಗಳಿಗೆ ನೀವು ಕೆಲಸ ಮಾಡಿದಿರಿ ಸ್ಟಂಟ್ ಮನ್ನಾಗಿ, ಸ್ಟಂಟ್ ಮಾಸ್ಟರ್ ಆಗಿ
ಅದು ಎಷ್ಟೋ ಸಾವಿರ ಫೈಟ್ಗಳನ್ನ ತೆಗೆದುಬಿಟ್ಟಿದ್ದೀನಿ ಅದರಲ್ಲಿ.
ಅಲ್ವಾ? <laughs> ಅದೇ ಒಂದು ಸಿನಿಮಾದಲ್ಲಿ ಮಿನಿಮಮ್ ಒಂದು ಎರಡಾದ್ರೂ ಫೈಟ್ ಇರುತ್ತೆ, ಮಿನಿಮಮ್ ಇರುತ್ತೆ ಅಲ್ವಾ?
ಎರಡಾರು ಇರುತ್ತೆ, ಎರಡು ಮೂರಾರು ಇರುತ್ತೆ. ಹೌದು ಹೌದು.
ಬೆಸ್ಟ್ ಚಾಲೆಂಜಿಂಗ್ ಪಾರ್ಟ್ ಯಾವ್ದಿದ್ದು ನಿಮ್ಮ ಕರಿಯರ್ನಲ್ಲಿ? ಅಂದರೆ ಎಷ್ಟೊಂದು ಸಿನಿಮಾ ಮಾಡಿದಿರಿ, ಎಷ್ಟೊಂದು ಫೈಟ್ಸ್ ಮಾಡಿದಿರಿ, ಯಾವುದೋ ಒಂದು ಹಂತದಲ್ಲಿ ತುಂಬ ಚಾಲೆಂಜಿಂಗ್ ನನ್ನ ಕರಿಯರ್ನಲ್ಲಿ ಅಬ್ಬಾ ಇಷ್ಟು ರಿಸ್ಕು, ಇಷ್ಟು ಇದನ್ನು ತಗೊಂಡು ನಾನು ಮಾಡಿಲ್ಲ ಅನ್ನುವಂಥದ್ದು ಯಾವುದು ನಿಮ್ಗೆ ಅನ್ಸುತ್ತೆ?
ಅಂದರೆ ನನಗೆ ತುಂಬ ಚಾಲೆಂಜಿಂಗ್ ಅನಿಸಿದ್ದು ಹೆಂಗೆ ಯಾವುದಂದರೆ, ಒಂದು ಪ್ರೀತಿ ಏಕೆ ಭೂಮಿಯಲ್ಲಿ ಇದು rain effect fight, no cut shots, cut shot ಇಲ್ಲದೇ ಮಾಡಿರೋದು.
hmm ಹ್ಮ್
ಆವಾಗ ಕ್ಯಾನು 5 ನಿಮಿಷ ಎಲ್ಲೂ ಕಟ್ ಶಾಟ್ ಇಲ್ಲ, ಅದು ರೈನ್ ಎಫೆಕ್ಟ್, ರೈನ್ ಬೀಳ್ತಾ ಇರ್ತದೆ, ಅದರಲ್ಲಿ ತುಂಬಾ ರಿಸ್ಕ್ ಇತ್ತು. ಅದೊಂದು ತುಂಬ ಚಾಲೆಂಜಿಂಗ್ ಆಗಿತ್ತು. ಮತ್ತು ನೀವು ನೋಡ್ದಂಗೆ ಜಾಕಿ ಫಿಲ್ಮ್ ಪುನೀತ್ ರಾಜ್ಕುಮಾರ್ ಅವ್ರದ್ದು ತುಂಬ ಚಾಲೆಂಜಿಂಗ್ ಆಗಿತ್ತು.
ಹೌದು.
ಬೆಂಕಿ ಫೈಟ್ಸು ತುಂಬ ಡೇಂಜರ್. ಯಾಕಂದರೆ ಕನ್ನಡದಲ್ಲಿ ಫಸ್ಟು ಬೆಂಕಿ ಫೈಟನ್ನ ಕಂಪೋಸು ಮಾಡಿದ್ದು ಅಂದರೆ ನಾನೇ ಅಂತ ಎಲ್ಲ ಹೇಳ್ತಾರೆ. ಬಟ್ ಅದೇ ಥರ ತುಂಬ ರಿಸ್ಕ್ ಇತ್ತದು. ಅವೆಲ್ಲ ತುಂಬ ನಮಗೆ ಒಂಥರ ಚಾಲೆಂಜಿಂಗ್ ಆಗಿತ್ತು.
ಹ್ಮ್ ಹ್ಮ್ ಹೀರೋಗಳ ಜೊತೆ ಕೆಲಸ ಮಾಡಿದಿರಿ, ಬಹಳ ದೊಡ್ಡ ದೊಡ್ಡ ಹೀರೋಗಳ ಜೊತೆ ಕೆಲಸ ಮಾಡಿದಿರಿ ಕನ್ನಡದಲ್ಲಿ.
ಯಾರು ತುಂಬಾ ಸಪೋರ್ಟಿವ್ ನಿಮ್ಗೆ ಅಂದ್ರೆ?
ಆಗ ನನಗೆ ಸುದೀಪ್ ಸಾರು ತುಂಬ ಸಪೋರ್ಟ್ ಮಾಡಿದ್ರು ನನಗೆ.
ಹ್ಮ್ ಓಕೆ.
ನಲ್ಲ ಸಿನಿಮಾ ಆಗ್ಬೋದು, ಮೈ ಆಟೋಗ್ರಾಫು, ಕಾಮಣ್ಣನ ಮಕ್ಕಳು, ಮುಸ್ಸಂಜೆ ಮಾತು, ವೀರಪರಂಪರೆ, ಕೆಂಪೇಗೌಡ.
ಹ್ಮ್
ಅಂದರೆ ಸುದೀಪ್ ಸರ್ ಅವಾಗೆಲ್ಲ ನಾವು ಫಸ್ಟು ಇನ್ನೂ ಬೆಳೆಯದಿರುವಾಗ ಅವರೆಲ್ಲ ನನಗೆ ತುಂಬ ಸಾಥ್ ಕೊಟ್ಟರು, ತುಂಬ ಚೆನ್ನಾಗಿ ಇದು ಮಾಡಿದ್ರು.
ಹ್ಮ್ ಹ್ಮ್
ಹಂಗೆ ನಮ್ಮ ಪುನೀತ್ ಸಾರು ಅಷ್ಟೇ, ಬಿಂದಾಸು ನಾನು ಆಗ ದುನಿಯಾ ಮಾಡಿದೆ. ಬಿಂದಾಸ್ ಮಾಡುವಾಗೆಲ್ಲ ಅವರು, ನಾನು ಜಿಮ್ ಫೈಟ್ ಮಾಡುವಾಗೆಲ್ಲ ಅವರು ಏನಣ್ಣ ಇಷ್ಟು ಚೆನ್ನಾಗಿ ಕಂಪೋಸ್ ಮಾಡ್ತೀರಾ, ತುಂಬ ಚೆನ್ನಾಗಿದೆ ಅಂತ ತುಂಬಾ ಇಷ್ಟ ಆಯಿತು. ಆಮೇಲೆ ಯಾವುದೇ ಸಿನಿಮಾಗಳಲ್ಲಾಗಲಿ ಆವಾಗ ಪುನೀತ್ ಸಾರು ಡ್ಯಾನಿ ಅವರು ಬೇಕೇ ಬೇಕು ಅಂತ ಹೇಳ್ತಾಯಿದ್ರು Appu ಸಾರು.
Appu sir. ಹ್ಮ್
ಆಗ ಆ ಥರ ಎಲ್ಲ ಥರನೂ ಸುಮಾರು ಜನ ಶಿವಣ್ಣ ಅವರು ಆಗಿರ್ಬೋದು. ಶಿವಣ್ಣ ಅವರು ನನ್ನ ಮೊದಲೇ ನಾನು ಫೈಟರ್ ಆಗಿದ್ದಾಗೆಲ್ಲ ನಾನು ತುಂಬ ಹಾರ್ಡ್ ವರ್ಕರು. ನಾನು ಏನೇ ಒಂದು ಇದು ಮಾಡುವಾಗ ಏ ಡ್ಯಾನಿ ಕರೀರಮ್ಮ, ಡ್ಯಾನಿ ಕರೀರಮ್ಮ ಹಂಗೆ ಅಂತಿದ್ರು.
ಹ್ಮ್
ನಾನು ಯಾವಾಗ ಫೈಟ್ ಮಾಸ್ಟರ್ ಅದೇ ಆವಾಗ ಅವರು ಜೋಗಿ ಸಿನಿಮಾ ಫಸ್ಟ್ ಸಿನಿಮಾ ಆಗಲಿ ನಾವೇನೇ ಹೇಳಿದ್ರು ಮಾಡಿದೆ.
ಹ್ಮ್
ಆಗ ಶಿವಣ್ಣ ಅವರು ಒಂಥರ ನಮಗೆಲ್ಲ ಥರನೂ ತುಂಬಾ ಕೋಪ್ರೇಟ್ ಮಾಡಿದವರು
ಹ್ಮ್ ಹ್ಮ್
ತುಂಬ ಜನ.
ಓಕೆ, ನೀವು ಒಂದ್ ಕಡೆ ಎಲ್ಲೋ ಹೇಳ್ಕೊಂಡಿದ್ದು ನನಗೆ ಗೊತ್ತಿಲ್ಲ, ಅಂದ್ರೆ ನನಗೆ ಮರುಜನ್ಮ ಕೊಟ್ಟಿದ್ದೆ ಶಿವಣ್ಣ ಅನ್ನೋ ಥರ. ಅವ್ರಿಲ್ಲ ಅಂದ್ರೆ ಅಂದ್ರೆ ಹೆಂಗೆ, ಯಾವ ಸಿಚುಯೇಷನ್ ಅಲ್ಲಿ ಏನಾಗಿತ್ತು ಅಂತ?
ಹೌದು, 100%. ಅದು ಸರ್ ಏನಂತಂದರೆ, ನಾನು ಹಿಮಪಾತದಲ್ಲಿ ಒಂದು ವಿಷ್ಣುವರ್ಧನ್ ಡೂಪ್ ಹಾಕಿ ಮೇಲ್ಗಡೆ ಜಂಪ್ ಮಾಡಬೇಕಿತ್ತು.
ಹ್ಮ್
ಅದರಲ್ಲಿ 113 ಜನ ಸತ್ತೋಗಿದ್ದಾರೆ ಯಾವುದು ಆ ಸ್ಪಾಟಲ್ಲಿ. 114ನೇ ನಾನು ಅಂದ್ಕೊಳ್ಳಿ. ಅಲ್ಲಿ ಇರೋರು ಊರವರೆಲ್ಲ ಬೇಡ ಧುಮುಕ್ ಬೇಡಮ್ಮ, ಸತ್ತೋಗಿದ್ದಾರೆ 113 ಜನ, ತುಂಬ ಡೇಂಜರು, ಸುರುಳಿಗಳಿದೆ, ತುಂಬ ಇದು ಬೇಡ ಅಂತ ನನ್ಗೆ ಹೇಳಿದ್ರು.
ಹ್ಮ್ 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 ಹ್ಮ್
ನಾನು ಒಬ್ಬ ಫೈಟ್ರಾಗಿ ಒಬ್ಬ ಹೀರೋ ಡೂಪ್ ಮಾಡೋಕೆ ಒಬ್ಬ ಈಗ ವಿಷ್ಣುವರ್ಧನ್ ಅಂತ ದೊಡ್ಡ ಹೀರೋಗೆ ನಾನು ಡೂಪ್ ಆಗ್ತೀನಿ ಅನ್ನೋದು ನಂದು ಒಂದಿದಲ್ವಾ.
ಹ್ಮ್ ಹ್ಮ್ ಕರೆಕ್ಟ್.
ನಾನು ಒಳ್ಳೆ ಸಿಮ್ಮಾರು ಮತ್ತು ಒಳ್ಳೆ ಯೋಗ ಮಾಡ್ತಾ ಇದ್ದೆ, ನನಗೆ ಒಂದು ಚಾಲೆಂಜಿಂಗ್ ಇತ್ತು ಅದು. ಆಮೇಲೆ ಅಲ್ಲಿ ಆಳ ಕಂಡಿಡ್ದಿಲ್ಲ, ಏನೂ ಇಲ್ಲ. ಆಮೇಲೆ ಏನು ಸೌಂಡ್ ಗಿಂಡ್ ಏನು ಕೇಳಿಸ್ತಿಲ್ಲ, ಸುಮ್ಮನೆ ಒಂದು ಕೆಂಪು ಬಟ್ಟೆ ಹಿಂಗಂದ್ರೆ ಅಷ್ಟೇ. ನಾನು ಜಂಪ್ ಮಾಡಿದೆ. ಜಂಪ್ ಮಾಡಿ ಸುಮಾರು ಹೊತ್ತು ನೀರು ಒಳಗಡೆನೇ ಇದ್ದೆ. 1.5 ಕಿಲೋ 2 ಕಿಲೋಮೀಟರ್ ಅಷ್ಟು ನೀರು ಒಳಗಡೆನೆ ಕೊಚ್ಕೊಂಡು ಹೋಗಿದ್ದೀನಿ. ಅದೇನೋ ದೇವದಯ ನನ್ನ ಬಚಾವ್ ಮಾಡ್ತು, ಅಲ್ಲಿಂದ ಬದುಕು ಬಂದೆ.
ಹ್ಮ್ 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 ಹ್ಮ್
ಅದು ಒಂದು ಬೇರೆ ಥರ ಆಗಿತ್ತು. ಅದಾದಮೇಲೆ ಸೇಮ್ ವಿಶ್ವ ಸಿನಿಮಾದಲ್ಲಿ ರಾಮ್ ಶೆಟ್ಟಿ ಅವರು ಯಾರು ಅದು ಬಿದ್ದಿದ್ದು ಕರೀರಿ ಅವ್ರನ್ನ ಅಂತ, ಡ್ಯಾನಿ ಅವರು ಬಿದ್ದಿದ್ದು ಅಂತ, ಸರಿ ಡ್ಯಾನಿ ಅವ್ರು ಕರೀರಿ ಅಂತ. ಆಗ ನಾನು ಫುಲ್ ಟಾಪಲ್ಲಿ ನಾನೇ ಮೇಲೆ ಎದ್ದಿದ್ದೆ, ಬಾಂಬೆ ಅವರು ಇದ್ದರು. ನಾನು ಒಬ್ಬ ಬಿದ್ದು ಇನ್ನೊಬ್ಬ ನೋಡೋಕ್ಕೆ ಹಿಂಗೆ ನಿಂತುಬಿಟ್ಟ, ನಾವೆಲ್ಲ ಬಿದ್ದುಬಿಟ್ಟು ಅಟ್ ಎ ಟೈಮ್ 4 ಜನ ಮತ್ತೆ ಒನ್ ಮೋರ್ ಆಯಿತು, ಮತ್ತೆ ಅದ್ರಲ್ಲಿ ಬಿದ್ದೆ. ಮತ್ತೆ ಇನ್ನೊಂದು ಸರಿ ಸೇಮ್ ಅಮ್ಮನವ್ರ ಗಂಡದಲ್ಲಿ ಶಿವಣ್ಣ ಅವ್ರದ್ದು ಒಂದು ಮೂವಿ ಇತ್ತು. ಶಿವಣ್ಣ ಅವ್ರ ಮೂವಿಲಿ ಅದು ಜಂಪ್ ಮಾಡುವಾಗ ಜಂಪಿಗೆ ಅಂತ ಹೋಗಿದ್ದು ನಾನು, ಎಲ್ಲ ಡ್ರೆಸ್ ಎಲ್ಲ ಹಾಕೊಂಡು ರೆಡಿ ಇದ್ದೆ. ಆಗ ಶಿವಣ್ಣ ಅವರು ಅದನ್ನು ನೋಡ್ಬಿಟ್ಟು, ಏನಮ್ಮ ಅಲ್ಲಿ ಹಂಗೆ ಸುಳ್ಳಿಗಳೆಲ್ಲ ಉಗ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ, ಇರಮ್ಮ ಡ್ಯಾನಿ ಬೀಳ್ಬೇಡ ಇರಮ್ಮ, ನಾನು ಒಂದು ರಬ್ಬರ್ ಗೊಂಬೆ ಹಾಕ್ಸ್ತೀನಿ ಅಂತ ರಬ್ಬರ್ ಗೊಂಬೆ ತರಿಸಿದ್ರು ಸೇಫ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಆಗ ರಬ್ಬರ್ ಗೊಂಬೆನ ಮೇಲ್ಗಡೆಯಿಂದ ಹಾಕಿದ್ರು. ರಬ್ಬರ್ ಗೊಂಬೆ ಮೇಲ್ಗಡೆಯಿಂದ ಹಾಕಿದ್ರೆ ರಬ್ಬರ್ ಗೊಂಬೆನೇ ಬರ್ನಿಲ್ಲ,
ಹ್ಮ್ ಹ್ಮ್ ಬರ್ಲಿಲ್ಲ,
ನೀರು ಒಳಗಡೆನೆ ಹೊಟ್ಟೋಯ್ತು ಅದು ಸುಳ್ಳಿಗೆ ಕೊಚ್ಕೊಂಡು. ಅವತ್ತು ನಿಜವಾಗ್ಲೂ ನಾನು ಅವತ್ತೇ ಮೊದಲೇ ಹೇಳಿದ್ದೀನಿ ಈ ಥರ ನಿಜ.
ಹ್ಮ್ ಹ್ಮ್
ಅವತ್ತು ಗಾಡ್ ಗಿಫ್ಟು, ಅವತ್ತು ಶಿವಣ್ಣವರೇ ದೇವರಾಗಿ ಏನೋ ಬಂದಿದ್ರು, ನನ್ನನ್ನು ಉಳಿಸಿದ್ರು.
ಹ್ಮ್ ಹ್ಮ್ ನೀವು ಹಿಮಪಾತದ ಒಂದು ಇನ್ಸಿಡೆಂಟ್ ಹೇಳಿದ್ರಿ, ನೀವು ಅವಾಗ ಸ್ಟಂಟ್ ಮನ್ ಆಗಿದ್ರಿ ಅನ್ಸುತ್ತೆ, ಸ್ಟಂಟ್ ಮನ್ ಆಗಿದ್ರಿ.
ಹೌದೌದೌದು ಹೌದೌದು.
ಸೊ ವಿಷ್ಣು ಸರ್ದು ಒಂದು ಏನೋ ಡಿಫ್ರೆಂಟ್ ಫೈಟ್ ಪ್ಯಾಟರ್ನ್ ಇದೆ. ಅವರು ಕಾಲ್ ಸ್ಟ್ರೆಚ್ ಮಾಡೋದಿರ್ಬೋದು, ತುಂಬ ಅವ್ರಿಗೆ ಸಾಹಸ ಸಿಂಹ ಅಂತ ಹೆಸರೇ ಅದಕ್ಕೆ ಬಂದಿದೆ. ಬಹಳಷ್ಟು ಜನಕ್ಕೆ ಅದು ಸರಿಯಾಗಿ ಅದ್ರ ಬಗ್ಗೆ ಗೊತ್ತೋ ಇಲ್ವೋ. ಸೊ ಅವ್ರ ಜೊತೆ ಕೆಲಸ ಮಾಡಿದ್ ಯಾವ್ಯಾವ ಸಿನಿಮಾಗಳಿಗೆ ಕೆಲಸ ಮಾಡಿದ್ರಿ ವಿಷ್ಣು ಸರ್ ಜೊತೆ?
ತುಂಬ ಸಿನಿಮಾ ಮಾಡಿದ್ದೀನಿ ಸರ್. ಆಗ ನಾನು ಯಾಕಂದ್ರೆ ಆಲುಂಡ ತವರು ಸಿನಿಮಾ ಅವೆಲ್ಲ ಮಾಡುವಾಗ ಆಲುಂಡ ತವರು, ಮೋಜುಗಾರ ಸೊಗಸುಗಾರ, ಕುಂತಿಪುತ್ರ ತುಂಬ ಸಿನಿಮಾ ಮಾಡಿದ್ದೀನಿ ವಿಷ್ಣುವರ್ಧನ್ ಜೊತೆ ಫೈಟ್ಸು.
ಹ್ಮ್ ಹ್ಮ್ ಓಕೆ ಓಕೆ
ಬಟ್ ನನಗೆ ತುಂಬ ಏಟ್ ಬಿದ್ದಿದ್ದು ಮತ್ತು ತುಂಬಾ ನಾನು ಲೈಫಲ್ಲಿ ಮರೆಯೋಕ್ಕಾಗದಿದ್ದು ಅಂದರೆ ಆಲುಂಡ ತವರು.
ಹಾಂ ಹಾಂ
ಆಲುಂಡ ತವರಲ್ಲಿ ನೈಟು ಶೂಟಿಂಗ್ ಇತ್ತು ಥ್ರಿಲ್ಲರ್ ಮಂಜು ಅವ್ರದ್ದು, ರೈನ್ ಎಫೆಕ್ಟ್ ಫೈಟು.
ಹ್ಮ್ ಓಕೆ
ನಮ್ಮದು ಹಳ್ಳಿ ಡ್ರೆಸ್ಸು, ಕಚ್ಚೆ ಒಂದು ಇದು, ಕಾಲಿಗೆ ಚಪ್ಪಲೆಲ್ಲ ಏನೂ ಹಾಕೊಳ್ಳೋಂಗಿಲ್ಲ. ಆ ರೈನಲ್ಲೆಲ್ಲ ಫೈಟ್ ಮಾಡಿ ಒಂದು 3 ದಿನ ಮಾಡಿದ್ವಿ. 4ನೇ ದಿನ ಅವತ್ತು ನನ್ನ ಒಂದು 40 ಫೀಟ್ ಟ್ರೈನ್ ಮೇಲ್ಗಡೆಯಿಂದ ಒಂದು ಮನೆ ಅಂಚು ಅಲ್ಲಿಗೆ ಬ್ಯಾಕ್ ಟರ್ನ್ ಹೋಗಿ ಟ್ವಿಸ್ಟ್ ಹೋಗಿ ಬೀಳಬೇಕಿತ್ತು.
ಹ್ಮ್ ಹ್ಮ್
ಆ ಬಿದ್ದ ಮೇಲೆ ಅದು ಕೆಳಗಡೆ ರೋಪಲ್ಲಿ ಹಿಂಗೆ ಎಳೆದು ಬಿಡ್ತಾರೆ. ಆ ಹಿಂಗೆ ಎಳೆದು ನಾನು ಬಿದ್ದ ಮೇಲೆ ಅದೆಲ್ಲ ತೆಗೆದು ಹಿಂಗೆ ಕ್ಲೋಸ್ ಮಾಡ್ಕೋಯ್ತು ನಂದು ಫುಲ್ಲು.
ಹ್ಮ್ ಹ್ಮ್
ಅವತ್ತು ದಿನ ಫುಲ್ ಲೇಟು ನನಗೆ.
ಹ್ಮ್ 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 ಹೌದು,
ಮತ್ತು ಮಾಸ್ ಮಾದ ಅಂತ ಇವಾಗಿದ್ದಾರಲ್ಲ, ಅದೇ ನಮ್ಮ ಮಾಸ್ ಮಾದ ಅವ್ರನ್ನ ಇಬ್ಬರು ಒಟ್ಟಿಗೆ ಇಂಡಸ್ಟ್ರಿಗೆ ಬಂದಿದ್ದು.
ಕರೆಕ್ಟ್, ಒಟ್ಟಿಗೆ ಕೆಲಸ ಮಾಡ್ತಿದ್ರಿ ಕೂಡ ಮಾಸ್ ಮಾದ ಮತ್ತೆ ನೀವು.
ಅವರು ಒಟ್ಟಿಗೆ ಕೆಲಸ ಮಾಡ್ತಿದ್ದು. ಅವನು ಒಂದು ಇದಕ್ಕೆ ಟ್ವಿಸ್ಟ್ ಹೊಡೆದು ಬಿದ್ದುಬಿಟ್ಟು ಅವನಿಗೂ ಏಟ್ ಬಿದ್ದಿತ್ತು ಅವತ್ತು.
ಹ್ಮ್ ಹ್ಮ್ ಹ್ಮ್
ಸರಿ, ಅವತ್ತು ಇಬ್ಬ ಆಯಿತು. ಅಲ್ಲಿ 2:30ಗೇನೋ ಪ್ಯಾಕಪ್ ಆಯಿತು. ನಾವು ಅಲ್ಲಿಂದ ಬಂದು ಅಲ್ಲಿ ಮೋತಿಮಲ್ ಹಿಂದ್ಗಡೆ ಲಕ್ಷ್ಮೀ ಲಾಡ್ಜ್ ಅಂತ ಇತ್ತು, ಅಲ್ಲಿಗೆ ಹೋಗಿ ರೂಮ್ ಕೇಳೋದು. ಅವನು ರೂಮ್ ಇಲ್ಲ, ಎಲ್ಲ ಇದಾಗಿದೆ ಅಂತಂದರು. ನಾವು ಇನ್ನೇನು ಮಾಡೋದಂತ ನಾವೇನು ಮಾಡೋದು, ನಡ್ಕೊಂಡು ಹೋದು ಮೆಜೆಸ್ಟಿಕ್ಕಲ್ಲಿ. ಅದೇ ಎಲ್ಲ ಹಂಗೇನೆ ನೋಡಿ ಒಂದು ಪೇಪರ್ ಗೀಪರ್ ಹಾಸ್ಕೊಂಡು ಮಲ್ಕೊಂಡು ಫುಲ್ ಲೇಟ್ ಬೇರೆ ಬಿತ್ತು.
ಹಾಂ
ಅದ್ರಲ್ಲಿ ಬೇರೆ ಪೊಲೀಸ್ನವ್ರು ಬೇರೆ ಬಂದು ಹೊಡೆದ್ರು ನಮಗೆ.
ಹ್ಮ್ ಹ್ಮ್
ಅದೇ ಹೋಗ್ರು ಹಂಗೆ ಹಿಂಗೆ ಅಂತ ಇದು ಮಾಡಿದ್ರು. ಅದೇ ಯಾಕಂದರೆ ನಾವು ಅಷ್ಟು ನೋವಲ್ಲೂ ಕೆಲಸ ಮಾಡಿಕೊಂಡು ಇದು ಮಾಡ್ಕೊಂಡು ಬಂದು ಅಲ್ಲೂ ಯಾವುದೋ ನೆಲೆ ಇಲ್ದೇ ನಾವು ತುಂಬ ಸ್ಟ್ರಗಲ್ ಮಾಡಿ ಕೂಡ ಬಂದಿದ್ದೀವಿ.
ಹ್ಮ್ ಹ್ಮ್.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು Daily ಮಾಧ್ಯಮ ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ Daily ಮಾಧ್ಯಮ ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ Daily ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.